ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H A flat friend. ಇದು ಏನೋ ನಿಮಗೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ನಿರ್ಮಿಸ್ತಿರುವಂಥ one B H A flat. ನೋಡಿ, ಇಲ್ಲಿ ಸಾಕಷ್ಟು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H A flat ಸಾಕಷ್ಟು ಜನ ಇಲ್ಲಿ ವಿಡಿಯೋ ಮಾಡಿ ನಮಗೆ ಅಪ್ಲೋಡ್ ಮಾಡಿ ಸರ್. ಗಾಣಿಗಹಳ್ಳಿ ಆಗಿರ್ಬೋದು, ಮತ್ತು ಬಿಳಿ ಜಾಜಿ ಆಗಿರ್ಬೋದು, ಶೆಟ್ಟಿಹಳ್ಳಿ ಆಗಿರ್ಬೋದು, ಇದರ ಪ್ರತಿಯೊಂದು ಡೀಟೇಲ್ಸು ಇಲ್ಲಿ ಕೇಳ್ತಾ ಇದ್ದೀರಾ. ನಾನು ಆದಷ್ಟು ಜಾಸ್ತಿ ಇಲ್ಲಿ ವಿಡಿಯೋ ನಾನು ಇತ್ತೀಚಿನ ದಿನಗಳಲ್ಲಿ ಮಾಡ್ತಾಯಿಲ್ಲ ಫ್ರೆಂಡ್. ನಾನು ಶೆಟ್ಟಿಹಳ್ಳಿ ಇರ್ಬೋದು, ಗಾಣಿಗಹಳ್ಳಿ ಅದು ರೀಸೆಂಟಾಗಿ ಇವೆರಡು ಮಾತ್ರ ವೀಡಿಯೋ ಮಾಡಿದೆ ಫ್ರೆಂಡ್. ಈಗ ಸದ್ಯದಲ್ಲಿ ಏನು one B H A flat ಬಿಳಿ ಜಾಜಿ ಸಾಕಷ್ಟು ಜನ ಸಹ ಕೆಲಸ ಯಾವ ಶುರುವಾಗಿದೆ ಅಂತ ಸುಮಾರು ಜನ ಕೇಳ್ತಾ ಇದ್ದೀರಾ ಫ್ರೆಂಡ್. ಬಿಳಿ ಜಾಜಿಯಲ್ಲಿ ಇನ್ನೂ ಕೆಲಸ ಶುರುವಾಗಿಲ್ಲ, ಬಟ್ ಇಲ್ಲಿ ಕೆಲಸ ಶುರುವಾದಾಗ ಖಂಡಿತ ನಿಮಗೆ ವಿಡಿಯೋ ಮಾಡಿ ನಾನು ತಿಳಿಸ್ತೀನಿ. ಮತ್ತು ಸಾಕಷ್ಟು ಜನ ಇಲ್ಲಿ ರೇಟ್ ಬಗ್ಗೆನೂ ಸಹ ಕೇಳ್ತಾ ಇದ್ದೀರಾ. One B H A flat ಬಗ್ಗೆ ನಮಗೆ ರೇಟ್ ಏನಾದ್ರು ಡೌನ್ ಆಗುತ್ತಾ ಸರ್, ನಮಗೆ ಮಾಹಿತಿ ಕೊಡಿ ಅಂತ ಸಾಕಷ್ಟು ಇಲ್ಲಿ ಜನ ಇಲ್ಲಿ ಕೇಳಿದ್ರಿ friend. One B H A flat rate ಬಗ್ಗೆ ಇನ್ನೂ ಸಾಕಷ್ಟು ಜನ ಇಲ್ಲಿ ಫಲಾನುಭವಿಗಳು ಮುಖ್ಯಮಂತ್ರಿ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ಕಾಂಟ್ಯಾಕ್ಟ್ ಮಾಡಿ ಪತ್ರ ಎಲ್ಲ ಕೊಟ್ಟು ಸಾಕಷ್ಟು ಓಡಾಡಿದ್ದಾರೆ ಫ್ರೆಂಡ್. ನಿಮಗೆ ಈ ನಿನ್ನೆ ತಾನೇ ಒಂದು ವಿಡಿಯೋ ಬಿಟ್ಟೆ, ವೆಬ್ಸೈಟಲ್ಲಿ ನಿಮಗೆ ಅಲ್ಲಿ ತೋರಿಸ್ತಾ ಇದೆ ಈ ಘಟಕದ ಮತ ದರ ಪರಿಶೀಲನೆ ಒಳಪಟ್ಟಿರುತ್ತೆ ಅಂತ ಫ್ರೆಂಡ್. ಅಂದರೆ ಇಲ್ಲಿ ಅದ್ರ ಬಗ್ಗೆ ರೇಟ್ ಕಮ್ಮಿ ಬಗ್ಗೆ ನಾವು ಡಿಸ್ಕಸ್ ನಡೀತಾ ಇದೆ ಅಂತ ಅಲ್ಲಿ ತೋರಿಸ್ತಾ ಇದೆ ವೆಬ್ಸೈಟಲ್ಲಿ. ಅದು ಕಾದು ನೋಡಬೇಕು ಯಾವ ಥರ ವೆಬ್ಸೈಟಲ್ಲಿ ಇದು ಕಮ್ಮಿ ಮಾಡ್ತಾರೆ, ಯಾವ ರೀತಿ ಕಮ್ಮಿ ಮಾಡ್ತಾರೆ ಅಂತ. ಅದು ಹೊರಬಂದಾಗ ಸದ್ಯದಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ಸದ್ಯದಲ್ಲಿ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ರೀಸೆಂಟಲ್ಲಿ ಕೃಷ್ಣದಲ್ಲಿ ನಡೆಯುವಂಥ ಸಭೆಯಲ್ಲಿ ಅವರು ಸಹ ಸಾಕಷ್ಟು ವಿಷಯ ತಿಳಿಸಿದ್ದಾರೆ. ರಾಜೀವ್ ಗಾಂಧಿ ವಸತಿ ನಿಗಮದ ಫ್ಲ್ಯಾಟ್ಗಳು ಆದಷ್ಟು ಬೇಗ ಕ್ಲಿಯರ್ ಮಾಡಿ ಜನಗಳಿಗೆ ನಾವು ಕೊಡ್ತೀವಿ ಅಂತಲೂ ಸಹ ಇಲ್ಲಿ ತಿಳಿಸಿದ್ದಾರೆ. ಮತ್ತು ಸಾಕಷ್ಟು ಜನ ಒಂದು ಲಕ್ಷ ರೂಪಾಯಿ ಮನೆ ಕೊಡ್ತಾರಂತೆ ಸರ್ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಅಂತಲೂ ಕಮೆಂಟ್ ಅತಿ ಹೆಚ್ಚು ಹಾಕಿದರು. ಇದು ಒಂದು ಲಕ್ಷ ರೂಪಾಯಿದು ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ, ಅದು ಕೊಳಗೇರಿ ಅಭಿವೃದ್ಧಿ ಮಂಡಳಿ ನಿಗಮದ ಒಂದು ಲಕ್ಷ ರೂಪಾಯಿದು. ಇದು ನಮಗೆ ಅನ್ವಯಿಸಲ್ಲ. ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ನಾವು ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳು ಏನು ಜನಗಳು ತಗೊಂಡಿದ್ದಾರೋ ಇದಕ್ಕೆ ಅನ್ವಯಿಸಲ್ಲ. ಇದೇನೇ ಇದ್ರೂ ಅನ್ವಯಿಸೋದು ಕೊಳಗೇರಿ ಅಭಿವೃದ್ಧಿ ಮಂಡಳಿ ಮಾತ್ರ, ನಮಗೆ ಯಾವುದೇ ಕಾರಣಕ್ಕೂ ಅನ್ವಯಿಸಲ್ಲ. ಸದ್ಯಕ್ಕೆ ದರ ಕಮ್ಮಿ ಮಾಡ್ತೀವಿ ಅಂತ ತಿಳಿಸಿದರೆ ಅದ್ರ ಬಗ್ಗೆ ನೆಕ್ಸ್ಟ್ ಇನ್ನು ಸ್ವಲ್ಪ ದಿನದಲ್ಲೇ ಮಾಹಿತಿ ಗೊತ್ತಾಗುತ್ತೆ ಫ್ರೆಂಡ್. ಇನ್ನು ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದೀರ, ಒಂದು ಬಿ ಎಚ್ ಎ ಹೊಸ ಮುದ್ದೆಪಾಳ್ಯ ವೀಡಿಯೋ ಮಾಡಿ ಅದು ಸ್ಥಿತಿ ಏನು ಆಗಿದೆ ಅಂತ. ಮುದ್ದೆನಪಾಳ್ಯ ರೀಸೆಂಟಾಗಿ ನಾವು ಹೋಗಿದ್ವು ಮತ್ತು ಕೆಂಚನ್ಪುರದಲ್ಲಿ ಆದಷ್ಟು ರೀಚ್ ಮಾಡಿದ್ದೀವಿ. ಅಲ್ಲೂ ಸಹ ಕೆಲಸ ನಡೀತಿಲ್ಲ. ಸದ್ಯದಲ್ಲೇ ಅವೆಲ್ಲ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮೊನ್ನೆ ಮೀಟಿಂಗಲ್ಲೂ ಆಗಿದ್ದಾವೆ. ಎಲ್ಲೆಲ್ಲಿ ಕೆಲಸ ನಿಂತಿದ್ವೋ ಅಲ್ಲಲ್ಲಿ ನಾವು ಸ್ಟಾರ್ಟ್ ಮಾಡ್ತೀವಿ, ಸ್ವಲ್ಪ ದಿನ ವೆಯ್ಟ್ ಮಾಡಿ ಅಂತ ತಿಳಿಸಿದರು. ಹಾಗಾಗಿ ನಂತರ ಇದು ಸದ್ಯದಲ್ಲೇ ಇವೆಲ್ಲ ಕೆಲಸ ಶುರುವಾಯ್ತವೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಆದಷ್ಟು ನಿಂತಿರೋಂಥವು ಕೆಲಸ ಶುರುವಾಯ್ತವೆ. ಈ ಸುಮಾರು ಕೆಲಸ ಆಗಿ ರೆಡಿಯಾಗಿರ್ಬೋದು. ಈಗ ಎಕ್ಸಾಂಪಲ್ ಕುಟ್ನಳ್ಳಿ ಅದು ರೆಡಿ ಇದೆ. ತೋಟಗೆರೆ ಪಕ್ಕದಲ್ಲಿರುವಂಥ ತೋಟಗೆರೆ ಹತ್ತತ್ರ ಅದನ್ನು ಸಹ ಫಿನಿಶಿಂಗಲ್ಲಿ ಆಗಿ ಬರ್ತಾಯಿದೆ. ಇನ್ನು ಸಾಕಷ್ಟು ಇನ್ನು ಕೂಗೂರಾಗಿರ್ಬೋದು, ಈ ಕಡೆ ಸಾದೇನಹಳ್ಳಿಲೂ ಆಗಿರ್ಬೋದು, ಸುಮಾರು ಇಲ್ಲೆಲ್ಲ ಸಾದೇನಹಳ್ಳಿಯಲ್ಲಿ ಸುಮಾರು ಜನ ಇದ್ದಾರೆ ಅಲ್ಲೂ ಸಹ. ಕೂಗೂರಲ್ಲೂ ಸಹ ಅದು ಅಷ್ಟು ರೆಡಿಯಲ್ಲಿದೆ. ಪಿಳ್ಳಹಳ್ಳಿ ಆಗಿ ಇನ್ನೂ ಅದು ರಿಜಿಸ್ಟ್ರಿ ಕರೆದಾರೆ, ಬಟ್ ಇನ್ನೂ ಇನ್ನೂ ಸ್ವಲ್ಪ ಕೆಲಸ ಎಲೆಕ್ಟ್ರಿಕಲ್ ಕೆಲಸ ಅಲ್ಲೆಲ್ಲ ಆಗ್ಬೇಕು ಪಿಳ್ಳಹಳ್ಳಿದು ಅಂತಲೇ ತಿಳಿಸ್ಬೋದು. ಬಟ್ ಅಗ್ರಹಾರಪಾಳ್ಯ ಅದನ್ನು ಸಹ ಸುಮಾರು ಕೆಲಸ ಇನ್ನು ಸ್ವಲ್ಪ ಸ್ವಲ್ಪ ಎಲ್ಲ ಪೆಂಡಿಂಗಲ್ಲಿದ್ದಾವೆ. ಸದ್ಯದಲ್ಲಿ ಅವೆಲ್ಲ ರೆಡಿ ಆಗ್ಬೋದು. ಸದ್ಯಕ್ಕೆ ನಾನು ನಿಮಗೆ ಕಮೆಂಟು ಕೇಳೋ ಅಂಥವ್ರು ನೀವು ಕೇಳಿ, ಇದೇ ಥರ ನಮಗೂ ಸಪೋರ್ಟ್ ಮಾಡಿ. ಲೈವ್ ಬರ್ತೀವಿ ಅಂತ ಯಾವುದೂ ಹೇಳಿಲ್ಲ, ಬಟ್ ಲೈವ್ ಬಂದಿದ್ದೀವಿ ಸಂಡೇ. ನಿಮ್ಮ ಕ್ವಶನ್ಗಳು ಸಾಕಷ್ಟು ಕಮೆಂಟ್ಗಳಲ್ಲಿ ನೀವು ಕೇಳ್ತಾ ಇರ್ತೀರ. ಕಮೆಂಟಲ್ಲಿ ಆದಷ್ಟು ಕಮೆಂಟಿಗೆ ನಾನು ಉತ್ತರ ಕೊಡ್ತೀನಿ. ಸ್ವಲ್ಪ ಜನ ಉತ್ತರ ಕೊಡೋದಿಲ್ಲ ಆದರೂ ಇಲ್ಲ, ಇನ್ನೂ ಒಂದು ಒಂದಿಬ್ಬರು ಮೂರು ಜನ ಒಂದು ಕಮೆಂಟಲ್ಲಿ ಕೇಳಿದರು, ಸರ್ ನಾವು ಇತ್ತೀಚೆಗೆ ಹೊಸ್ದಾಗಿ ಅರ್ಜಿ ಹಾಕ್ತಾಯಿದ್ದೀವಿ, ನಾವು ಅರ್ಜಿ ಹಾಕಕ್ಕೆ ಹೋದಾಗ ನಾವು caste income R D number ಹಾಕಿದಾಗ ನಮಗೆ ತಾಂತ ಇಲ್ಲ, ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ, ಸರ್ವರ್ ಡೌನ್ ಅಂತ ಬರ್ತಾಯಿದೆ, ಈ ಆರ್ ಡಿ ನಂಬರು ಹಾಕೋದು ಮಾತ್ರ ಇದು ಬರ್ತಾಯಿದೆ, ಇನ್ನೇನು ಪ್ರಾಬ್ಲಮ್ ಇಲ್ಲ, ಮುಂದಕ್ಕೆ ಹೋಗ್ತಾ ಇಲ್ಲ ಅಂತ ತಿಳಿಸಿದರು. ಅದು ಸರ್ವರ್ ಪ್ರಾಬ್ಲಮ್ ಇರಬೇಕು, ಈಗ ಸರಿ ಹೋಗಿದೆ. ಈಗ ನಾನು ಒಂದು ಸರಿ ಚೆಕ್ ಮಾಡಿದೆ ಅದನ್ನ, ಬಟ್ ಎಲ್ಲ ಕರೆಕ್ಟಾಗಿ ಹೋಗ್ತಾ ಇದೆ. ನಿಮ್ಮ ಕ್ಯಾಸ್ಟ್ ಇನ್ಕಮಲ್ಲಿ ಏನೋ ಡೇಟ್ ಆಫು ಡೇಟ್ ಏನಾರ ಎಕ್ಸ್ಪೈರ್ ಆಗಿದೆ ನೋಡಿ ಒಂದು ಸರಿ ಇನ್ಕಮ್ ಸರ್ಟಿಫಿಕೇಟಲ್ಲಿ. ಯಾಕೆಂದರೆ ಅದು ಒಂದು ಐದು ವರ್ಷ ಇನ್ಕಮ್ ಸರ್ಟಿಫಿಕೇಟ್ ಡೇಟ್ ಕೊಟ್ಟಿರ್ತಾರೆ, ಅದು ಎಂಡ್ ಆದರೆ ಇದು ತಗೊಳ್ಳಲ್ಲ. ಹಾಗಾಗಿ ನೀವು ಕಮೆಂಟ್ ಕಳಿಸಿದಾಗ ನಾನು ಅದು ಚೆಕ್ ಮಾಡಿದೆ. ನಾನು ಒಬ್ರದ್ದು ಆಧಾರ್ ಕಾರ್ಡು, ಇನ್ಕಮ್ ಸರ್ಟಿಫಿಕೇಟು ಎಲ್ಲ ತಗೊಂಡು ಚೆಕ್ ಮಾಡಿದಾಗ ಅರ್ಜಿ ಅದು ಓಕೆ ಆಗ್ತಾಯಿದೆ. ಬಟ್ ನೀವು ಒಂದು ಸ್ವಲ್ಪ ನೋಡಿ, ಇನ್ಕಮ್ ಸರ್ಟಿಫಿಕೇಟಲ್ಲಿ ಏನಾರು ಡೇಟು ಎಕ್ಸ್ಪೈರ್ ಆಗಿದ್ದರೆ ಮತ್ತೊಮ್ಮೆ ಇನ್ಕಮ್ ಸರ್ಟಿಫಿಕೇಟ್ ರಿನ್ಯೂ ಮಾಡಿಸಿ ಅಂತ ನೀನು ತಿಳಿಸ್ತೀನಿ. ಇದು ಅಷ್ಟು ಬಿಟ್ಟು ನಿಮಗೇನು ನಾವು ತಿಳಿಸಲ್ಲ. ಸುಮಾರು ಜನ ಬ್ಯಾಂಕ್ ಬಗ್ಗೆನೂ ಸಹ ತಿಳಿಸ್ತಾ ಇದ್ದಾರೆ. ಬ್ಯಾಂಕು ಏನೋ ಸಿಬಿಲ್ ಸ್ಕೋರ್ ಅದ್ರ ಮೇಲೆ ಡಿಪೆಂಡ್ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಇತ್ತೀಚೆಗೆ ಕಮ್ಮಿ ಎಲ್ಲರಿಗೂ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ, ಏನೂ ಇಲ್ಲ. ಸದ್ಯದಲ್ಲಿ ರೇಟೆಲ್ಲ ಕಮ್ಮಿ ಆದಾಗ ಯಾವ ಯಾವ ರೀತಿಯಲ್ಲಿ ಯಾವ ರೀತಿ ಕೊಡ್ತಾರೆ ಅನ್ನೋದೀಗ ಡಿಸೈಡ್ ಆಗುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಏನೇ ಇದ್ದರೂ ನೀವು ಕಮೆಂಟು ಸ್ವಲ್ಪ ಹಾಕಿ, ಆದಷ್ಟು ನಿಮಗೆ ನಾನು ವಿಷಯ ತಿಳಿಸ್ತೀನಿ ಅಂತ. ನಮಸ್ಕಾರ ಫ್ರೆಂಡ್, ಇದೇ ಥರ ಸಪೋರ್ಟ್ ಮಾಡಿ.